कुत्ता लड़े दांत से, गधा मारे लात से, इंसान बोले बात से, कहे कबीर रीत से.
ಕನ್ನಡ ಮೇ ಬೋಲು. ಹಿಂಗ ಅನುಕೂಲ ಆಗುದಿಲ್ರಿ ಇದು.
ನಾಯಿ ಹಲ್ಲಿಲೆ ಕಚ್ಚಾಡ್ತದ ಗೌಡ.
ಕಚ್ಚಾಡ್ತಾವಲ್ರಿ. ಆ ಓಣೆ ನಾಯಿ ಓಣಿಗೆ ಬತ್ತಂದ್ರ ಅದು ಹೆಣ ಹೋಗ್ತದೋ ಹೊಲಿ ಮನಿಗೆ ಹೋಗ್ತದೋ ಗೊತ್ತಾಗೋದಿಲ್ಲ.
ನಾಯಿ ಹಲ್ಲಿಲೆ ಕಚ್ಚಾಡ್ತದ, ಕತ್ತಿ ಕಾಲಿಲೆ ಕಚ್ಚಾಡ್ತದ.
ಅವು ಕುಂಡಿ ಕುಂಡಿ ಹಚ್ಚಿ ಒದ್ದಾಡ್ತವೆ ಅವನು.
ನಾಯಿ ಕತ್ತಿ ಅಲ್ಲ, ಇದು ಮನುಷ್ಯ ಜನ್ಮ.
ಏ ಅಲ್ರಿ,
ಇದು ಶ್ರೇಷ್ಠವಾದ ಮನುಷ್ಯ ಜನ್ಮಕ್ಕೆ ಬಂದಿದೆವು ನಾವು. ನಾಯಿಗಟ್ಲೆ ಕತ್ತಿಗಟ್ಲೆ ಆಗಿ ಬಂದೇವಂದ್ರೆ ಇಲ್ಲಿ ಜನ್ಮ ವ್ಯರ್ಥ ಆಗ್ತದ.
ಹೌದು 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 ಹೌದು.
ನಾವು ಕೆಲಸ ಎಂತಾದ ಮಾಡ್ಬೇಕು ಅನ್ನೋದು ಮೊದಲು ನೀವು ತಿಳಿಬೇಕು.
ತಿಳಿಬೇಕಾಗ್ಯದ.
ನಮ್ಮ ಸಹ ಕಲಾವಿದರು ಹೇಳಿದ್ರು,
ಏನಂತಾರ್ರಿ ಅವರು?
ಒಂದು ಈಗ ಒಂದು ವಿಷಯ ಇಟ್ರು, ಶಿವ ಶಕ್ತಿ ಅನಂತದ ಎರಡು ವಿಷಯ ಇಟ್ರು.
ಹೌದು
ಒಂದು ಪ್ರಶ್ನೆನು ಮಾಡಿದ್ರು, ಅದು ಹಾಲು ಮತ್ತದೊಳಗೆ.
ಹೌದು ಹೌದು.
ಸಂಶಯ ಬಂದಲ್ಲಿ ಕೇಳಿದ್ರೆ ನನ್ನ ಸಂಶಯ ಬತ್ತು.
ಹೌದು
ನಮ್ಮ ಉಭಯ ಕಲಾವಂತರಿಗೆ ಸಂಶಯ ಬತ್ತು, ಸಂಶಯ ಬರಣ ಕೇಳಿದ್ರ ಅವರು.
ಹೌದು ಹೌದು.
ಧರ್ಮ ಕಟ್ಟಿ ಮ್ಯಾಗ ಏನೋ ಕಲ್ಲೂರು ಸಿದ್ಧಂದ ಆ ಸಿದ್ಧಂದ ಉದ್ದು ಕೂತು ಕೂತು ಕೇಳ್ಕೋತ ಬಂದು ಧರ್ಮ ಕಟ್ಟಿ ಮ್ಯಾಗ ಮೊದಲು ನ್ಯಾಯ ಯಾರಿಗೆ ಯಾರ್ದಾಯ್ತು, ಅದು ಶಿಕ್ಷೆ ಯಾರಿಗಾಯ್ತು ಅಂತ ಹಿಂಗ್ ಕೇಳಿದ್ರ ಅವರು.
ಹೌದು
ಬಹಳ ಒಳ್ಳೆ ವಿಷಯ. ಮೊದಲು ಶಿಕ್ಷಾ ಯಾಕಾಯ್ತು, ಅಲ್ಲಿ ಧರ್ಮದ ನ್ಯಾಯ ಯಾನು ಕೆಡ್ತು?
ಹೌದು, ಅದು ಕೇಳ್ತಾರ ಅವರು.
ನ್ಯಾಯ ಒಬ್ಬರಿಗೆ ಶಿಕ್ಷೆ ಇನ್ನೊಬ್ಬರಿಗೆ ಆದ್ರೆ ತಪ್ಪಾಗ್ತದ.
ಹೌದು.
ಒಂದು ನಿಯಮ ಇರ್ತದ. ಈಗ ತಮ್ಮದೇ ಊರಂತ ಒಂದು ನಿಯಮ ಇರ್ತದ.
ಏನದರಿ?
ನಿಯಮ ಬಿಟ್ಟು ನಡೆದ್ರೆ ಅದು ತಪ್ಪೇ.
ಹೌದು ಹೌದು.
ಹೌದಲ್ರಿ?
ಹೌದು.
ಗುಡ್ಡದ ಮುತ್ಯ ಹೇಳಿದ, ಕಲ್ಲೂರು ಕಡಿಮಗಟ ಹಿರಿಬಾದ ಮೇಲೆ ನಾನು ನೀ ನುಡಿ ಮಾಡು, ನಿನ್ನ ನ್ಯಾಲಿಗೆ ಮ್ಯಾಗ ನಾ ಇರ್ತೀನಂತ ಹೇಳಿದ್ದ.
ಹೌದು.
ನಿನಗೆ ಒಡನುಡಿ ಕೊಡ್ತೀನಂತ ಅವನಿಗೆ ಹೇಳಿದ್ದ.
ಹೌದು.
ಜತ್ತ ತಾಲೂಕ ಬೆವ್ರಿಗೆ ಊರೊಳಗ ನಾಲ್ಕು ಮಂದಿ ಸತ್ಯ ಧರ್ಮರು ಧರ್ಮದ ಕಟ್ಟಿ ಮ್ಯಾಗ ಪಗಡಿ ಆಡ್ತಿರು.
ಹೌದು ಹೌದು.
ಬರ ಬಿದ್ದಿತ್ತು ಮೂರು ವರ್ಷ.
ಹಾ ಹಾ.
ಮೂರು ವರ್ಷ ಬರ ಬೀಳನ ಊರಾನ ಮಂದೆಲ್ಲ ಧರ್ಮದ ಕಟ್ಟಿಗೆ ಬಂದರು.
ಹೌದು
ಮಳಿಕೀಲದ ಮಕ್ಕಳು, ಬೆಳಿಕೀಲ ನಾಡಗೌಡನ ಮಕ್ಕಳು, ಇವರು ಮಳಿ ಬೆಳಿ ಕೇಳುವನ ತಿಳಿ ಅವರು ನಾಲ್ಕು ಮಂದಿ ಧರ್ಮದ ಕಟ್ಟಿ ಮ್ಯಾಗ ಕೂತಿರು. ಅಲ್ಲಿಗೆ ಬತ್ತು ಊರಾನ ಜನ.
ಹೌದು ಹೌದು.
ಅವಾಗ ಎಲ್ಲಾರು ನಮಸ್ಕಾರ ಮಾಡಿ ಕೇಳ್ತಾರ, ನೀವು ಮಳಿ ಸಿದ್ದನ ಮಕ್ಕಳು, ಬೆಳಿ ಸಿದ್ದನ ಮಕ್ಕಳು, ನಾಡಗೌಡ ಸಿದ್ದನ ಮಕ್ಕಳು, ನಿಮ್ಮಪ್ಪ ಮಳಿ ಬೆಳಿ ತೋಂಡ ಭೂಲೋಕಕ್ಕೆ ಬಂದನ ಗುರು ಸೇವೆಯನ್ನು ಮಾಡಿ.
ಏನಂತಾರ್ರಿ? ಹೌದು. ಹೌದು.
ನಮ್ಮದು ಮೂರು ವರ್ಷ ನಮ್ಮ ಊರಿಗೆ ಮಳಿ ಇಲ್ಲ, ಯಾವಾಗ ಬರ್ತದೆ ಹೇಳ್ರಿ ಅಂದ್ರು.
ಹೌದು ಹೌದು. ಧರ್ಮರಿಗೆ ಕೇಳ್ತಾರ.
ಕೇಳ್ತಾರ.
ಹೌದು.
ಕೇಳದೆಳಗ ನಾಲ್ಕು ಮಂದಿ ಧರ್ಮರೊಳಗ ಹೌದು ಸಿದ್ಧ ಎದ್ದು ನಿತ್ತ.
ಹಾ. ಹೌದು.
ಹೌದು ಸಿದ್ಧ ಎದ್ದು ನಿತ್ತ. ಎಲ್ಲಾ ಊರ್ ಜನ ಕೂಡ್ದೆಳಗ ಏನ್ ಹೆಕ್ಕೆ ಹೇಳಿಲ್ಲವ.
ಹಾ
ಅವ್ರು ಮಳಿ ಯಾವಾಗ ಆಗ್ತದ ಹಿಂಗ್ ಕೇಳೋಣ. ಎದ್ದು ಮೂರು ಬಟ್ಟು ಮಾಡ್ದವ ಹಿಂಗ.
ಹಾ ಹಾ ಚಿನ್ನ ಮಾಡದ ಮೂರು
ಮೂರು ಬಟ್ಟು ಮಾಡ್ಯಾನ. ಊರ್ ಜನ ಹಿಂಗ್ ತಿಳ್ಕೊತು, ಏ ಮೂರೇ ದಿನದಾಗ ಮಳಿ ಆಗ್ತತ್ತು ಒಬ್ಬ ಅಂದ.
ಹ್ಯಾಗರಿ? ಹೌದು
ಏಯ್ ಮೂರ್ ವರ್ಷ ಬರ ಬಿದ್ದದ ಮಕ್ಕಳ ಮೂರ್ ದಿನದಂಗ ಹಂಗತ್ತ, ಮೂರ್ ತಿಂಗಳು ಹೋಗ್ತದ ಮಳಿ ಆಲಕತ್ತು ಒಬ್ಬ ಅಂದ.
ಹೌದು ಹೌದು ಹೌದು
ಒಬ್ಬ ಏನಂದ, ಮೂರ್ ತಿಂಗಳಿಗೆ ಆಗುದಿಲ್ಲ, ಮೂರ್ ದಿನದಾಗ ಆಗುದಿಲ್ಲ, ಮೂರು ವರ್ಷ ತನ ಮಳಿ ಆಗುದಿಲ್ಲ ಒಬ್ಬ ವಿಚಾರ ಮಾಡ್ದ.
ಹೌದು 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 ಹೌದು.
ಅದು ಯಾನ್ ಠರವಾಯಿತಂದ್ರ ಮೂರು ವರ್ಷ ಮಳಿ ಆಗುದಿಲ್ಲ ಅನ್ನೋದೇ ಠರಾವಾಗಿ ಎಲ್ಲಾ ಜನ ತಾವು ತಾವು ಮಾತಾಡಿ ಹೊಂಟ್ರ ಅವ್ರು.
ಹಾ ಹಾ
ಈಗ ಮೂರು ವರ್ಷ ಬರ ಬಿದ್ದ, ಇನ್ನು ಮೂರು ವರ್ಷ ಮಳಿ ಆಗ್ಲಿಕ್ಕಂದ್ರ ನಾವ್ ಎದಕ್ಕಿರ್ಬೇಕಿಲ್ಲಿ,
ದನ ಕರ ತಗೊಂಡು ಹೋಗು ನಿನ್ನ.
ನಾವೆಲ್ಲಾರು ಗುಳ್ಯಾ ಕಟ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲಾರು ಗುಳ್ಯಾ ಕಟ್ಕೊಂಡು ನಡೆದರು.
ಹೌದು
ಊರು ಜನ ಎಲ್ಲ ಗುಳ್ಯಾ ಕಟ್ಟಿಕೊಂಡು ನಡೆದರು. ಹಾದಿ ಒಳಗ ಹೋಗಾಣ ಮುತ್ಯ ಮಕಣಾಪುರಕ ಗುರುವಿನ ಸೇವಾ ಮಾಡಿ ಬರ್ತಿದ್ದ.
ಹೌದು ಹೌದು.
ಊರ್ ಮಂದಿ ಎಲ್ಲ ಗುಳ್ಯಾ ಕಟ್ಟಿಕೊಂಡು ಹೋಗೋಣ ಕೇಳ್ತಾನಿವ, ಎಲ್ಲಾ ಜನರು ಗುಳ್ಯಾ ಕಟ್ಕೊಂಡು ಯಾಕೆ ನಡೆದಿರಿ ಅಂತ ಕೇಳಿದ ಹೋಗಾಣ ಮುತ್ಯ.
ಏನಂತಾರಿ? ಹೌದು
ಎಲ್ಲಿಗೆ ಹೊಂಟ್ರಿ ಅಂದ್ರೆ ನಾವು ತಳನಾಡು ದಿಕ್ಕಿಗೆ ಎಲ್ಲಿ ನಮಗೆ ಸುಖ ಅದ ಅಲ್ಲಿ ಹೋಗ್ತೇವಪ್ಪ. ಆ ಮೂರು ಬಟ್ಟ ಮಾಡ್ಯಾನ ಉದು ಸಿದ್ಧ, ಮೂರು ವರ್ಷ ಮಳಿ ಆಗುದಿಲ್ಲತ್ತ ನಾವೆಲ್ಲಾರು ಮನಸ್ಸಿನಾಗ ತಿಳ್ಕೊಂಡಿದ್ದೆವು, ನಾವು ಹೊಂಟಿದೆವು.
ಹೌದು ಹೌದು
ಅಂದ ಬಳಕ ಹೋಗಾಣ ಮುತ್ಯ ತ್ರಿಕಾಲ ಜ್ಞಾನಿ ಗುರು ಸೇವಾ ಮಾಡಿದ, ಅವನಲ್ಲಿ ಶಕ್ತಿ ಇತ್ತು.
ಹೌದು
ಅವ ಏನ್ ಹೇಳ್ತಾನ, ಊರು ಬಿಟ್ಟು ಹೋಗ್ಬ್ಯಾಡ್ರಿ, ಊರು ಸೇರೂರ್ದಾಗ ಮಳಿ ಕರಿತೀನಿ ನಡ್ರಿ ಅಂದವ.
ಹೌದು ಹೌದು ಹೌದು
ಎಲ್ಲಾ ಜನ ಹೊಳ್ಳಿ ನಡೀರಿ, ನೀವು ಎಲ್ಲಾ ಜನ ಅಗಸ್ಯಂದ ಒಳಗ ಹೋಗಟ್ಗೆ ನಾ ಮಳಿ ಕರಿತೀನ.
ಹೌದು.
ಏನ್ ಮಾಡ್ದ, ಮಳಿ ಕರಿತೀನಿ ಅಂತ ಹೇಳಿ ಒಡನುಡಿ ಮಾಡ್ದ.
ಹೌದು.
ಮೂರೇ ಕ್ಷಣದಾಗ ಮಳಿ ಕರಿತೀನಿ, ಹೊಳ್ಳಿ ನಡ ನಡ್ರಿ ಜನ ಅಂತ ಹೇಳಿ ಜನರಿಗೆಲ್ಲ ಕರ್ಕೊಂಡು ಬೆವ್ರಿಗೆ ಊರಾಗ ತಂದ ಅಗಸಿಗೆ ಮಳಿ ಸುರಿಲಕತ್ತು.
ಹೌದು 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 ಹೌದು.
ಇದು ಹೌದು ಸಿದ್ಧಗೆ ಚಿಂತೆ ಆಯ್ತು, ನಾ ಮೂರು ಬಟ್ಟು ಮಾಡಿದ ಮೂರು ವರ್ಷ ಮಳಿ ಆಗುದಿಲ್ಲ ತಂದಿದ.
ಹೌದು.
ಇವ ಮಳಿ ತಂದವ ಯಾರು, ನುಡಿ ಮಾಡಿ ಮಳಿ ತಂದವ ಯಾರು ಅಂತ ಹೇಳಿ ಎಲ್ಲಾ ಧರ್ಮರಿಗೆ ಕಟ್ಟಿ ಮೇಲೆ ಕರೆಸದ.
ಹೌದು.
ಎಲ್ಲಾ ಧರ್ಮರಿಗೆ ಕಟ್ಟಿ ಮೇಲೆ ಕರೆಸಿ ಕೇಳ್ತಾನ, ಮಳಿ ಯಾವ ಕರೆದಿರಿ ಹೇಳ್ರಿ ಅಂದವ.
ಏನಂತಾರಿ? ಹೌದು.
ಒಡನುಡಿ ಮಾಡಿ ಮಳಿ ಕರೆದವ ಯಾರು? ಇಪ್ಪತ್ತೊಂದು ಮಂದಿ ಆಗೋ, ಏನ ನೂರ ಒಂದು ಮಂದಿ ಆಗೋ, ಏನ ಸಾವಿರದ ಏಳ್ನೂರು ಮಂದಿ, ಇಟ್ಟು ಮಂದಿ ಒಳಗೆ ಯಾವ ಮಳಿ ಕರೆದಿರಿ ಅಂತ ಕೇಳ್ದ. ಅವಂದು ಅಧಿಕಾರಿ ಇತ್ತು ಹೌದು ಸಿದ್ದಂದು.
ಹೌದು.
ಅವಾಗ ಎಲ್ಲಾರು ಗಪ್ಪು ನಿಂತರು, ಕರೀದಿದ್ದಿತ್ತಿಲ್ಲ ಯಾರು. ಹೋಗಾಣ ಮುತ್ಯ ಕಟ್ಟಿ ಮ್ಯಾಗ ಬಂದ.
ಹೌದು.
ಕಕಾ ಬಾಬಾ ನಾನೇ ಕರೆದಿನ ಅಂದವ, ನಾನೇ ಕರೆದಿದ.
ಹಾ ಹಾ
ಅವಾಗ ಹೌದು ಸಿದ್ದು ಒಂದ ಮಾತು ಹೇಳ್ತಾನೆ, ನೋಡಪ್ಪ, ಅಪ್ಪ ಒಂದು ಪಾಯ ಹಾಕ್ಯಾನ ಗುಡ್ಡದಾಗ, ಕಲ್ಲೂರ್ಕ ಒಡನುಡಿ ಇಟ್ಟಾನ.
ಏನಂತ್ರಿ? ಹೌದು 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 ಹೌದು.
ಹೌದಿಲ್ರಿ? ಕಲ್ಲೂರ್ಕ ಒಡನುಡಿ ಇಟ್ಟಾನ, ಭಂಡ್ರಗೊಟ್ಟಿಗೆ ಮೂಕು ಚಿನ್ನ ಇಟ್ಟಾನ.
ಹಾ ಹಾ ಹೌದು.
ಹೌದಿಲ್ರಿ? ಇವೆರಡೇ ನಮ್ಮಲ್ಲಿ ಸಿದ್ಧಟಿಗೆ.
ಅವ
ಕಲ್ಲೂರ್ಕ್ ಒಡನುಡಿಟ್ಟ, ಭಂಡ್ರಗೊಟ್ಟಿಗೆ ಮೂಕು ಚಿನ್ನಿಟ್ಟ.
ಮಾಧುಲಿಂಗನ್.
ನೀ ಬಂದು ಇಲ್ಲಿ ಒಡನುಡಿ ಯಾಕೆ ಮಾಡಿದಿ ಅಂತ ಕೇಳ್ದವ.
ಹೌದು ಹೌದು ಹೌದು
ಒಬ್ಬನಿಗೆ ಕೊಟ್ಟಾನ. ಸಾವಿರದ ಏಳುನೂರು ಮಂದಿ ಒಳಗೆ ಒಬ್ಬನಿಗೆ ಕಲ್ಲೂರು ಮುತ್ಯ ಕೊಟ್ಟಾನೆ. ಮೂರು ಮಂದಿ ಪುಣ್ಯದ ಮಕ್ಕಳೊಳಗೆ ಮಾಧುಲಿಂಗಿಗೆ ಒಂದು ಚಿನ್ನ ಕೊಟ್ಟಾನ.
ಹೌದು
ನೀ ಬಂದು ಇಲ್ಲಿ ಒಡನುಡಿ ಮಾಡದಿ, ಮುತ್ಯ ಹೇಳುದು ಮಾತು ತಪ್ಪಿ ನಡೆದೀನಿ.
ಹೌದು ಹೌದು ಹೌದು
ನೀ ಇದ್ರ ಹೋದಂಗಾಯ್ತು. ಸಾವಿರದ ಏಳುನೂರು ಮಠದಾಗ ನುಡಿ ಆಗಬಾರ್ದು, ಕಲ್ಲೂರ್ಕ್ ಒಂದೇ ಮಠ ನುಡಿ ಆಗಬಾರ್ದು ಅಂತ ಹೇಳಿ ಮುತ್ಯ ಆಶೀರ್ವಾದ ಮಾಡ್ಯಾನ.
ಹೌದು.
ನೀ ಇಲ್ಲಿ ನುಡಿ ಮಾಡಿ ನೀ ಮಳಿ ಕರೆದಿದೆ ಅಂದ್ರೆ ಇದರ ಪತ್ಯಾಚಾಪ ನಿನಗಾಗ್ತದ.
ಹೌದು ಹೌದು.
ಈ ಏನು ಮಳಿ ಕರೆದು ಬದ್ದಲ್ದಾಗ ಮುತ್ಯ ಒಂದನು ಹೇಳ್ಯಾನ, ಅವನಿಗೆ ಉರ್ಪಾಟ್ಲೆ ಅವನು ಇರೋದಾಗಿ ನೀ ಮಳಿ ಕರೆದಿದೆ ಅಂದ್ರೆ ಇದ್ರ ಭೋಗಿಸ್ಬೇಕಾಗ್ತದ, ನೀ ನಿನ್ನ ಬೆನ್ನಿಗೆ ಬ್ಯಾತಾಳ ಹುಣ್ಣು ಹುಡ್ತದ ಅಂತೇಳಿ ಹೌದು ಸಿದ್ಧ ಹೇಳ್ದ.
ಹೌದು ಹೌದು ಹೌದು.
ಮಳಿ ಕರೆದುದು ಬದ್ದಲ ಅಲ್ಲದು, ಮುತ್ಯನ ಮಾತಿಗೆ ಒಡನುಡಿ ನೀ ಯಾಕೆ ಮಾಡ್ದಿ?
ಹೌದು.
ಸುಮ್ಮ ಕಂಬಳಿ ಬೀಸಿ ಮಳಿ ಕರೆದಿರಿ ನಮ್ಗೆ ಏನಿದ್ದಿತ್ತಿಲ್ಲ, ಸುಮ್ಮ ಮೂಕ್ಲೆ ಹಿಂಗ ಒಡನುಡಿ ಮಾಡಬಾರ್ದಾಗಿತ್ತೀನಿ.
ಹೌದು.
ಒಡನುಡಿ ಕಲ್ಲೂರು ಕರೆದದು, ನೀ ಸುಮ್ಮ ಮೂಕ್ಲೆ ಏನಾರ ಹಿಂಗ ಮಾಡಿದಿ ಅಂದ್ರೆ ನಡೀತಿತ್ತು. ಒಡನುಡಿ ಮಾಡಿದಿ ಅಂದ್ರೆ ಅದರ ಬದ್ದಲದಾಗ ನಿನಗೆ ಮೂಕ ಏನಾಗ್ತದ, ಬೆನ್ನಿಗೆ ಬ್ಯಾತಾಳ ಹುಣ್ಣು ಹುಟ್ಟುತ್ತದ ಅಂತ ಹೇಳಿ ಅಲ್ಲಿ ಅವನಿಗೆ ಅದು ಭೋಗಿಸಲಕ್ಕೆ ಸಿಕ್ಕ.
ಹೌದು. ಹೌದು ಹೌದು.
ಅವ ಮಾಡುದು ಅವ ಉಂಡನ, ಅಲ್ಲೇನು ತಪ್ಪಿಲ್ಲ. ನ್ಯಾಯ ಅಂದ್ರೆ ನ್ಯಾಯಾಧೀಶ ಅದ.
ಹೌದು ಹೌದು ಹೌದು.
ಇರ್ಲಿ. ಇನ್ನ ಶಿವ ಮತ್ತು ಶಕ್ತಿವಾದ ಇಟ್ಟಾರ ಇಲ್ಲಿ.
ಹೌದು.
ಖರೆ ಶಿವ ಶಕ್ತಿವಾದ ನಾ ಬಂದೆಳಗೆ ಹೇಳಿ ನಿಮಗೆ ಒಂದು ವಿಷಯ ಇಡ್ರಿ.
ಏನತ್ರಿ?
ಯಾಕಂದ್ರ ಅದಕ್ಕೆ ಯಾರು ಎಟ್ಟೆಟ್ಟು ಕೆಲಸ ಮಾಡ್ತಾರ, ನಿಮಗೆ ಎಟ್ಟೆಟ್ಟು ಭಾಂಡವಾಳ ಕೊಡ್ತಾರ ಅನ್ನೋದು ನಿಮಗೆ ಗೊತ್ತಾಗ್ತದೆ.
ಹೌದು.
ಅಲ್ಲಿ ನಿಮಗೆ ದಂಡಿಗೆ ಹೋಗಿ ಅದರ ರಿಸಲ್ಟ್ ಸಿಗ್ತದ.
ಹೌದು.
ಈಗ ಆಫೀಸ್ ಸೂಟಿ ಬಿಡ್ಲಾಕ್ ಬಂದದ, ಈಗ ಅರ್ಜಿ ಕೊಟ್ಟಿದಂದ್ರ ಅರ್ಜಿ ಪಾಸ್ ಹೆಂಗ ಆಗ್ತದ ಹೇಳ್ರಿ ನೀವೇ.
ಏ ಅಟ್ಟೆ ತುಸ್ಮತ್ ಮಾಡಿ ಬಿಡುದು ಮತ್ತ.
ಅಲ್ಲ, ಅರ್ಜಿ ಈಗ ಆಫೀಸ್ ಸೂಟಿ ಬಿಡು ಟೈಮ್ ಬಂದದ.
ಹೌದು.
ಈಗ ನಮದೊಂದು ಅರ್ಜಿ ತೋರಿ ಅಂದ್ರೆ ಅರ್ಜಿ ಪಾಸ್ ಆಗ್ತದೇನು?
ಆಗುದಿಲ್ಲ.
ನಾ ಮೊದಲೇ ಆ ಮಾತು ನಿಮಗೆ ಹೇಳಿದೆ.
ಹೌದು.
ನೀವು ಮೊದಲು ಒಂದು ವಿಷಯ ಇಡ್ರಿ. ಯಾವುದೇ ಒಂದು ತಾಕತ್ತು ತಮ್ಮ ಗುರು ಎಟ್ಟು ಬುದ್ಧಿ ಕೊಟ್ಟನಟ್ಟು ಬೆಳೆಸ್ತಾರ, ಪ್ರಥಮದಲ್ಲಿ ಇಡ್ರಿ ಅನ್ನೋ. ನೀವೇನೇನೋ ನಿಮಗೆ ತಿಳಿತು, ನೀವು ಹೆಂಗ್ ಮಾಡಿದ್ರಿ ಗೊತ್ತಿಲ್ಲ, ಈಗ ಬಂದು ಇಟ್ಟಿರಿ. ನಾವು ಯಾಕಂದ್ರೆ ನಿಮ್ಮ ಹಾಳಾಗಿ ಬಂದಿದ್ದೆವು, ನೀವು ಹೇಳ್ದಂಗೆ ಕೇಳ್ಬೇಕಾಗ್ತದ.
ಹೌದು. ಹಾ ಹಾ.
ನಾವ್ ಇನ್ನೊಂದು ತುಸು ಇಟ್ರಿ ಮೀರಿ ಅಂದ್ರೆ ಮೀರಿ ನಾವು ಹೂನೆ ಅನ್ಬೇಕಾಗ್ತದೆ, ಏನ್ ಅಲ್ಲಕ್ಕ ಬರೋದಿಲ್ಲ.
ಇಲ್ಲ ಇಲ್ಲ.
ಇರ್ಲಿ, ನಮ್ಮ ಪಾಲಿಗೆ ಇಂದ ಶಿವನ ಪಾರ್ಟಿ ಇರ್ಲಿ,
ಹಾ ಹಾ ಪರಮಾತ್ಮ
ಪರಮಾತ್ಮನೇ ಶ್ರೇಷ್ಠತೆ ನಮ್ಮ ವಾದದ.
ಮಹಾರಾಜ, ನಿನಗ ಪಾಲು ಬತ್ ಕರೆ, ಇದು ಹಾವು ಕೊಳ್ಳಾಗ ಹಾಕೊಂಡು ಸುಡುಗಾರ್ದಾಗ ಕುಂಡ್ರೋ ಕಂಪನಿ ಬತ್ ನಿನಗ.
ಇರ್ಲಿ ಅಲ್ಲ, ಅದಕ್ಕಲ್ಲೇ ಹೇಳ್ತನ ನೋಡು, ಆ ಆಫೀಸ್ ಸೂಟಿ ಮಾಡ್ಲಕ್ಕ ಬಂದದ, ಈ ಕೆಲಸ ಮಾಡ್ಲಕ್ಕ ಬರಂಗಿಲ್ಲ.
ಇರ್ಲಿ. ಏನತ್ರಿ? ಇಲ್ಲ.
ಎಟ್ಟು ಸಾಧ್ಯ ಇದ್ದಟ್ಟು ಮಾಡೋನು.
ಮಾಡುನು.
ಅಣುರಣು ತಣು ಕಾಷ್ಟದಲ್ಲಿ ತುಂಬದಂತ ಪರಮಾತ್ಮ ಅದಾನ. ಈ ಜಗತ್ತ ಮಾಡಿದವನೇ ಅವನೇ ಅದಾನ.
ಪರಮಾತ್ಮ.
ಅಂಧಕಾರ ಸುನ್ನಿ, ದುಂಧಕಾರ ಸುನ್ನಿ, ನಿರಾಕಾರ ಸುನ್ನಿ. ನೋಡಿನಂದ್ರ ಮಾಡವ್ರಿಲ್ಲ, ಮಾಡಿನಂದ್ರ ನೋಡವ್ರಿಲ್ಲ, ಹೇಳಿನಂದ್ರ ಕೇಳವ್ರಿಲ್ಲ, ಕೇಳಿನಂದ್ರ ಹೇಳವ್ರಿಲ್ಲ.
ಹೌದು.
ನಿರವಸ್ತು ಪರಮಾತ್ಮ.
ಅವನ ಇಚ್ಛಾದಿಂದ ಆದಿ ಶಕ್ತಿಗೆ ಹುಟ್ಟಿಸ್ಯಾನ ಖರೆ, ಅಕ್ಕಿ ಅವನಿಗೆ ಹುಟ್ಟಿಸಿಲ್ಲ.
ಹಾ ಹಾ ಹೌದು
ಪ್ರಥಮದಲ್ಲಿ ಅವನಿಂದ ಇದು ಜಗತ್ತೆ ನಿರ್ಮಾಣ ಆಗ್ಯದ.
ಆಗ್ಯದ.
ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ ಅನ್ನೋದು ಪಂಚಮಹಾಭೂತದ ಶರೀರ ತಯಾರು ಮಾಡಿದವನೇ ಭಗವಂತ.
ಹೌದು.
ಈ ಪಂಚಮಹಾಭೂತದಿಂದ ಇದು ಸೃಷ್ಟಿ ನಿರ್ಮಾಣ ಆಗ್ಯದ. ಆದಿಶಕ್ತಿಗೆ ಇದು ಮಾಡಲಕ್ಕ ಬಂದಿಲ್ಲ.
ಇಲ್ಲ ಇಲ್ಲ.
ಹೆಂಗ ಅದಾಳ ಅಕ್ಕಿ ಅಂತ ಕೇಳಿದ್ರ ಅವನ ಮಗ್ಗಲಕ್ಕೆ ಅಕ್ಕಿ, ಅವನ ಆಧಾರ ತೊಂಡಿಕಿ ಅದಾಳ.
ಹೌದು.
ಈಕಿ ಸ್ವತಃ ಜ್ಞಾನ, ಈಕಿ ಆದಿಶಕ್ತಿಗೆ ಸ್ವತಂತ್ರ ಜ್ಞಾನ ಇಲ್ಲ.
ಸ್ವಾತಂತ್ರ್ಯ ಇಲ್ಲ.
ಹೆಣ್ಣು ಮಗಳಿಗೆ ಯಾವಾಗಲೂ ಸ್ವತಂತ್ರ ಇಲ್ಲ.
ಯಾಕನು ಅತಿರಿ ನೀವು ಸ್ವಾತಂತ್ರ್ಯ ಇಲ್ಲ ಅಂತ?
ಯಾಕ
ಇಂದಿರಾ ಗಾಂಧಿ ಹದಿನಾರು ವರ್ಷ ಸ್ವತಂತ್ರ ರಾಜಕೀಯ ಮಾಡಿ ಹೋಗ್ಯಾಳ ಪ್ರಧಾನ ಮಂತ್ರಿ ಜಾಗ.
ಎಟ್ಟರಿ ಅಜ್ಞಾನ ಇದ್ದಿ, ಅದು ಸ್ವಾತಂತ್ರ್ಯ ಅನ್ನಂಗಿಲ್ಲ ಅದಕ್ಕ.
ಯಾಕ್ರಿ? ಹಾ
ಅದು ಎಲ್ಲ ನಿಮ್ಮಂತವ್ರು ಎಲ್ಲ ಕೊಟ್ಟುದು, ಕುಂಡ್ರ ನನ್ನ ಕುಂಡ್ರದು, ಇಳಿಯ ನನ್ನ ಇಳುದು, ಅದಕ್ಕೆ ಸ್ವಾತಂತ್ರ್ಯ ಅನ್ನಂಗಿಲ್ಲ.
ಅದು ಅಲ್ಲ ಹತ್ತಿರಿ.
ಅದು ನಿಮ್ಮ ಕೈ ಅಂದದು.
ಹಾ ಹಾ
ಅದೆಲ್ಲಾರು ಕುಂಡ್ರಸುದು ಇಳಿಸುದು ನಿಮ್ಮ ಕೈ. ಇದಕ್ಕೆ ಸ್ವಾತಂತ್ರ್ಯ ಅನ್ನಂಗಿಲ್ಲ. ಸ್ವಾತಂತ್ರ್ಯ ಅಂದ್ರೆ ಅದು ಹೆಂಗ ಇರ್ತದ, ಅದು ಅನು ಅರ್ಥದಾರಿ ತಿಳ್ಕೋಬೇಕು.
ಹೇಗಿರ್ತದ? ಹ್ಯಾಂಗ್ರಿ?
ಈಗ ಹೆಣ್ಣು ಮಗಳು ಹದಿನೆಂಟು ವರ್ಷ ದಿನ ಯಾರ ಯಾರ ಆಜ್ಞೆದೊಳಗಿರ್ತಾಳೆ?
ತಾಯಿ ತಂದೆ ಆಜ್ಞೆದೊಳಗ.
ತಾಯಿ ತಂದೆ ಆಜ್ಞೆದೊಳಗಿರ್ತದೆ ಹೆಣ್ಣ ಹದಿನೆಂಟು ವರ್ಷ.
ಹೌದು ಹೌದು.
ಹದಿನೆಂಟು ವರ್ಷ ಆದ ನಂತರ
ಲಗ್ನ ಆದ ಬಳಕ
ಗಂಡನ ಕೈಯಾಗಿರ್ತಾಳೆ. ಗಂಡ ಹೇಳ್ದಂಗೆ ಕೇಳ್ಬೇಕಾಗ್ತದ.
ಹೌದು ಹೌದು.
ಅಲ್ಲಿ ಸ್ವಾತಂತ್ರ್ಯ ಇಲ್ಲಿಕ್ಕಿಗೆ.
ಇಲ್ಲ ಇಲ್ಲ.
ಅರವತ್ತು ವರ್ಷ ಆದ ನಂತರ ಮಕ್ಕಳು ಹೇಳ್ದಂಗೆ ಕೇಳಬೇಕು.
ಹಾ ಹಾ ಹೌದು.
ಇಲ್ಲಿ ಸ್ವಾತಂತ್ರ್ಯ ಈಕಿಗಿಲ್ಲ.
ಇಲ್ಲಿ ಸಿಗಲಿಲ್ಲ.
ಹದಿನೆಂಟು ವರ್ಷ ತಾಯಿ ತಂದೆ ಹೇಳ್ದಂಗೆ ಕೇಳಬೇಕು, ಹದಿನೆಂಟು ವರ್ಷ ನಂತರ ಗಂಡ ಹೇಳ್ದಂಗೆ ಕೇಳಬೇಕು, ಮುಂದೆ ಮಕ್ಕಳು ಹೇಳ್ದಂಗೆ ಕೇಳಬೇಕು. ಆಕಿಗೆ ನಡು ಸ್ವಾತಂತ್ರ್ಯ ಸಿಗಲಿಲ್ಲ.
ಇಲ್ಲ ಇಲ್ಲ.
ಆಕಿಗೆ ಯಾವಾಗಲೂ ಸ್ವಾತಂತ್ರ್ಯ ಇಲ್ಲ. ಗಂಡಸ್ ಒಬ್ಬರ ಕೈಯಾಗೆ ಹೋದಳಕ್ಕಿ ಖರೆ, ಗಂಡಸ್ ಮಗನಿಗೆ ಒಂದು ಜಾಗಕ್ಕೆ ಸ್ವಾತಂತ್ರ್ಯ ಅದು.
ಹೌದು. ಒಂದು ಜಾಗಕ್ಕೆ ಸ್ವತಂತ್ರ ಅದ.
ಅದ ಪರಮಾತ್ಮ ಕೊಟ್ಟಾನ.
ಯಾವ ಜಾಗ್ರಿ ಅದು?
ಇವನು ಇಪ್ಪತ್ತೈದು ವರ್ಷ ದಿನ ತಾಯಿ ತಂದೆ ಕೈಯಾಗಿರ್ತಾನೆ ಗಂಡಸ್ ಮಗ.
ಹಾ ಹಾ ಅವ್ರು ಹೇಳ್ದಂಗೆ ಕೇಳಬೇಕು.
ತಾಯಿ ತಂದೆ ಹೇಳ್ದಂಗೆ ಕೇಳ್ತಾನೆ ಇಪ್ಪತ್ತೈದು ವರ್ಷ.
ಹೌದಾ?
ಇಪ್ಪತ್ತೈದು ವರ್ಷಕ್ಕೆ ಲಗ್ನ ಆದ ಅಂದ್ರ ಐವತ್ತು ವರ್ಷ ತನಕ ಇವನಿಗೆ ಸ್ವಾತಂತ್ರ್ಯ ಬರ್ತದೆ ಇಲ್ಲಿ.
ಹಾ ಹಾ ಐವತ್ತು ವರ್ಷ.
ಐವತ್ತು ವರ್ಷ ಮುಂದೆ ಇವನು ಅರವತ್ತು ವರ್ಷ ಆದ ನಂತರ ಮಕ್ಕಳ ಆಜ್ಞೆದೊಳಗೆ ಹೋಗ್ತಾನ.
ಹಾ ಹಾ
ಇಪ್ಪತ್ತೈದರಿಂದ ಐವತ್ತು ವರ್ಷ ತನಕ ಇವನಿಗೆ ಗಂಡನಂತ ಜೀವತ್ತಕ್ಕೆ ಸ್ವತಂತ್ರ ಅದಿಲ್ಲಿ.
ಏನೇನು ಮಾಡ್ತಾನಾಗ?
ಏನೇನು ಮಾಡ್ತಾನ? ಒಂದು ಪನ್ನಾಸ್ ಎಕರೆ ಹೊಲ ಇದ್ರೆ ಹಿಂಗೆ ಲೂಟವ್ ಮಾಡ್ಲಕ್ಕ ಅವ ಮಾಲಕ, ನೀ ಮಾಲಕ್ಕಿಲ್ಲ ಅಲ್ಲಿ, ಯಾರು ಇಲ್ಲ ಅಲ್ಲಿ.
ಹಾ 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 ಹೌದಾ ಹೌದಾ ಹೌದು. ಇಲ್ಲ.
ಹೊಲ, ಮನಿ, ಬೆಳ್ಳಿ, ಬಂಗಾರ ಆ ಆಸ್ತಿಗೆ ಅವ ಮಾಲಕ. ಅವ ದುನಿಯಾ ಹಿಂಗೆ ಅವ ಏನ್ ಬೇಕಾದ ಮಾಡ್ಲಕ್ಕ ಅವ ಮಾಲಕ ತಾನ.
ಅಧಿಕಾರಿ ಅದ.
ಅಲ್ಲಿ ಸ್ವಾತಂತ್ರ್ಯದವನಿಗೆ, ಹೆಣ್ಣು ಮಗಳಿಗೆ ಸ್ವಾತಂತ್ರ್ಯ ಇಲ್ಲ.
ಇಲ್ಲ.
ಹಿಂಗ ನಾವ್ ಹೇಳುದಿಲ್ಲ, ಇದು ಸ್ವಾತ ನಾವ್ ಹೇಳುದಿಲ್ಲ, ಶಾಸ್ತ್ರ ಹೇಳ್ತದ.
ಹೌದು.
ಅದಕ್ಕ ಅರ್ಥ ಅನಾರ್ಥ ಮಾತಾಡುದಿಲ್ಲ.
ಮಹಾರಾಜ್ರ, ಈಗ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇಲ್ಲ ಅಂತೀರಿ ನೀವು. ಪ್ರತಿ ಒಂದ್ ಹುದ್ದಾದಾಗ ನೌಕರಿಗೆ ಅವ್ರಿಗೆ ಯಾರೀಗ ಬಸ್ ಕಂಡಕ್ಟರ್ ಆಗ್ಯಾರ, ಡ್ರೈವರ್ ಅದಾರ, ಪಿ ಎಸ್ ಐ ಅದಾರ, ಪೊಲೀಸರು ಅದಾರ, ಡಾಕ್ಟರ್ಗಳು ಅದಾರ, ಎಲ್ಲಾರು ಅದಾರೆ, ನೀವರೇ ಇಲ್ಲತ್ತೀರಿ.
ಗೌಡ್ರ ಇತ್ತಾತ್ ಬರ್ರಿ.
ಯಾಕ್ರಿ? ಹಾ, ಇಲ್ಲೇ ಇದ್ದೇವೆ ಹೇಳ್ರಿ ನೀವು.
ಎಲ್ಲಾ ಡಿಪಾರ್ಟ್ಮೆಂಟ್ದಾಗ ಅವ್ರು ಅದಾರ ಹೆಣ್ಮಕ್ಳು.
ಅದಾರಲ್ರಿ.
ಖರೆ ಹಿನ ಒಂದು ಡಿಪಾರ್ಟ್ಮೆಂಟ್ದಾಗ ಗೋರ್ಮೆಂಟ್ ತಗೊಂಡಿಲ್ಲ.
ಹಾ, ಅದು ಯಾವದ್ರಿ?
ಅದು ಗೊತ್ತಾದಿಲ್ಲ ಯಾರಿಗೂ ನಿಮ್ಗೆ.
ಎಲ್ಲಿ ಅದ್ರಿ ಅದು?
ಎಲ್ಲಾ ಡಿಪಾರ್ಟ್ಮೆಂಟ್ದಾಗ ಗೋರ್ಮೆಂಟ್ ತಗೊಂಡದ, ಇನ್ನ ಒಂದು ಡಿಪಾರ್ಟ್ಮೆಂಟ್ದಾಗ ಹೆಣ್ಮಕ್ಳಿಗೆ ತಗೊಂಡಿಲ್ಲ.
ಹಾ ಹಾ, ಅದು ಯಾವದ್ರಿ?
ಅದು ಅಗ್ನಿಶಾಮಕ ದಳ ಅಂತ ಹೇಳಿ ಇರ್ತದ ನೋಡು, ಅದರಾಗ ಬೆಂಕಿ ಆರಿಸೋದು.
ಬೆಂಕಿ ಆರ್ಸೋದು. ಹಾ ಹಾ ಹಾ,
ಯಾಕೆ ತಗೊಂಡಿಲ್ಲ ಕೇಳು. ಅವ್ರಿಗೆ ಬೆಂಕಿ ಹಚ್ಚಲಕ್ ಬರ್ತದ ಖರೆ, ಆರ್ಸಲಾಕ್ ಬರ್ತಲ್ಲ ಅಂತ ಹೇಳಿ ತಗೊಂಡಿಲ್ಲ ಅದ್ರಾಗ.
ಆರ್ಸಲಿಕ್ಕೆ ಬರ. ಹೌದು ಹೌದು
ಇದು ಅರ್ಥ ಮೊದಲು ತಿಳ್ಕೊನಿ.
ಹೌದು.
ಇಲ್ಲ, ಸ್ವಾತಂತ್ರ್ಯವಾಗ ಯಾವಾಗೂ ಅಕ್ಕಿಗೆ ಇಲ್ಲ.
ಇಲ್ಲ ಇಲ್ಲ,
ಹಂಗ ಇದು ಪಂಚಮಹಾಭೂತದ ಶರೀರ ಅದ, ಹೌದಿಲ್ರಿ?
ಅದ. ಹೌದು
ಈ ಶರೀರದೊಳಗೆ ತಾಯಿದ ಅರ್ಧ ಪಾಲದ, ನಮ್ಮ ಅಪ್ಪನ ಅರ್ಧ ಪಾಲದ ಇದರ, ಹೌದಿಲ್ರಿ?
ಹೌದು ಹೌದು. ಹಾ
ಈ ಶರೀರದೊಳಗೆ ಅವಂದು ಪಾಲರ್ದ, ಅಪ್ಪನ ಪಾಲರ್ದ ಇದ್ದ ಬಳಕ
ಹಾ ಹಾ,
ಅವಂದು ಎಟ್ಟದ ನಾಲ್ಕು ಹತ್ತು ಮಣ ಕಟ್ಗಿ ತಂದ ಇದಕ್ಕೆ ಒಯ್ದು ಒಳಗೆ ಹಾಕಿದ್ರೆ ಅವಂದ್ ಎಟ್ಟದಟ್ಟು ಸುಟ್ಟು ಹೋಗ್ತದ. ರಗತ ಉಂದದ, ಚರ್ಮ ಉಂದದ, ರೋಮ ಉಂದದ, ಮಾಂಸ ಇವೆಲ್ಲ ತಾಯಿವ ಈ ಶರೀರದಲ್ಲಿ.
ಹೌದು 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 ಹೌದು
ಇವು ಎಲ್ಲ ಸುಟ್ಟು ಹೋಗ್ತದ ಖರೆ. ಆ ಬೆಂಕಿ ಹಚ್ಚಿ ಸುಟ್ಟು ಮರುದಿನ ಎಲು ಬಳಿಲಕ್ ಹೋಗ್ತೀರಿ ನೋಡು, ಎಲು ಮಾತ್ರ ನಮ್ಮ ಅಪ್ಪನವು. ಇವು ನಿಮ್ಮ ನೆಪ್ಪರ ಇಲ್ಲಿ ಯಪ್ಪ, ಎಲು ನಮ್ಮ ಅಪ್ಪನವ.
ಹೌದು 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 ಹೌದು
ಎಲ್ಲ ಸುಟ್ಟರಿ ಮರಿ ಅವನ ಅಪ್ಪನ ಎಲು ಮರುದಿನ ಬಳಿಬೇಕಾಗ್ತದ. ಅವಂದು ಸುಟ್ಟು ಹೊಯ್ಯಿ ಹರಿಯದ ಖರೆ, ಅಪ್ಪನ ಎಲು ಸತ್ಯ ಉಳಿದದ.
ಹೌದು ಹೌದು.
ಅದಕ್ಕೆ ಇವನಿಗೆ ಹುಟ್ಟು ಮುತ್ತೈತಾನೆ ಇಟ್ಟಾನೆ ಪರಮಾತ್ಮ, ಇವರಿಗೆ ಕೊಟ್ಟು ಮುತ್ತೈತಾನೆ ಇಟ್ಟಾನ.
ಹಾ, ಹುಟ್ಟು ಮುತ್ತೈತಾನೆ ಹೆಂಗ?
ಹುಟ್ಟು ಮುತ್ತೈತ ಅಂದ್ರೆ ಹುಟ್ಟಿ ಸಾಯಿವರಿತಾನ. ನೂರು ಆಗಬಹುದು, ನೂರು ಬಿಡಬಹುದು, ಅವ್ರ ಕೈಯಾಗ ಮಾಲಕರದಾರ.
ನೀವು ಹೋತಿನ ಪೈಕಿ ಕಾಣಿಸ್ತೀರಿ. ಯಾರು ಮಾತಾಡ್ಲಕತ್ತೀರಿ ಚೇಂಜ್ ಆದಂಗ?
ಗೌಡ ಹೋಗ್ತೀನಿ ಪಕ್ಕಿ ಅನ್ಬೇಡ.
ಯಾ ಹಾ,
ಅವರು ಪರಮಾತ್ಮನಲ್ಲಿ ಬೇಡ್ಯಾರ. ಒಂದು ನೂರು ಆಗಲಕ್ಕ ಬರ್ತಾರ, ನೂರು ಬಿಡ್ಲಕ್ಕ ಬರ್ತದ. ಮುತ್ತೈತನ ಕಳೆಯಂಗಿಲ್ಲ. ಇವ್ರು ಒಂದು ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡ್ರ ಅಂದ್ರೆ ಬೋರ್ಡ್ ಇಲ್ಲಿ ಬಸ್ ಬಂದಂಗ ಯಾವ ಡಿಪೋಗ್ ನಿಂದಿರ್ತದ ಗೊತ್ತಿಲ್ಲ.
ಗೊತ್ತಾಗೋದಿಲ್ಲ.
ಇದು ಮೊದಲು ಅರ್ಥ ಮಾಡ್ಕೊ. ಅದಕ್ಕೆ ಪರಮಾತ್ಮ ಗಂಡನಂತ ಜೀವಾತ್ಮಕ್ಕೆ ಒಂದು ಜಾಗ ಇಟ್ಟಾನ, ಅಲ್ಲಿ ಸತ್ಯದ.
ಹೌದು ಹೌದು, ಇಟ್ಟಾನ.
ಅದಕ್ಕೆ ಇವರಿಗೆ ಖೂನ್ ಇಟ್ಟಿಲ್ಲವ. ನಮ್ಮ ತಾಯಿದಾರಿಗೆ ಕೈಗೆ ಬೇಡಿ, ಕಾಲಿಗೆ ಬೇಡಿ, ಕೊಳ್ಳಿಗೆ ಬೇಡಿ, ಹಣಿಗೆ ಬೇಡಿ, ಎಲ್ಲಾ ಕಡೆ ಬೇಡಿನೇ ಬೇಡಿ ಅದ.
ಹೌದು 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 ಹೌದು, ಬಂದಾನ ಅದ.
ಇಲ್ಲಿ ಕುತ್ತಾರ ನಮ್ಮ ಅಪ್ಪಗಳಿಗೆ ಒಂದರೆ ಬೇಡಿ ಅದ ನೋಡು.
ಹೇ,
ಇಲ್ಲ. ಯಾಕ ಇವನಿಗೆ ಹುಟ್ಟು ಮುತ್ತೈತನದ.
ಹೌದು,
ಬೇಕಾದಲ್ಲಿ ತನ ಹೋಗು, ತೊಂಬತ್ತು ವರ್ಷ ಎಂಬತ್ತು ವರ್ಷ ತನಕ ನಿನಗೆ ಲಗ್ನ ಆಗ್ಲಕ್ಕ ಪರ್ಮಿಷನ್ ಅದ.
ಮುದುಕರಾದರು.
ತಾಯಿಗೆ ಒಂದೇ ಚಾನ್ಸ್ ಕೊಟ್ಟ ನಾವು, ಒಂದೇ, ಮತ್ತೊಂದ ಇಲ್ಲ.
ಹೌದು ಹೌದು
ಅದಕ್ಕೆ ಒಂದೇ ಚಾನ್ಸ್ ಒಳಗೆ ನೀ ಚಾನ್ಸಲಿದ್ದಿ ಅಂತ ಹೇಳಿ ಕೈಗೆ ಬೇಡಿ, ಕಾಲಿಗೆ ಬೇಡಿ, ಕೊಳ್ಳಿಗೆ ಬೇಡಿ ಬಂದೋಬಸ್ತಿಟ್ಟಾನ.
ಹೌದು
ಯಾಕೆ ಈಕಿ ಮಾಯಿ ಅದಾಳ, ಬಹಳ ಬೆರಿಕೆ ಅದಾಳ ಅಂತ ಹೇಳಿ ಈಕಿಗೆ ತನ್ನ ಹತೋಟಿ ಒಳಗೆ ಇಡ್ತಾನ, ಬಂಧನದಾಳ.
ಹೌದು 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 ಹೌದು.
ಹಿಂಗ ಏದ ಶಾಸ್ತ್ರ ಹೇಳ್ತದ, ನಾ ಹೇಳುದಿಲ್ಲ.
ಇಲ್ಲ,
ಇರ್ಲಿ, ಬಹಳ ಮಾತಾಡೋಣ, ಮತ್ತೆ ಈ ಕಡೆ ಕಂಪನಿ ಎದ್ದಿತ್ತು.
ಗಾವಳಿ ಹೇಳ್ತದ.
ಇರ್ಲಿ, ಅದಕ್ಕ ಏನೋ ಅವ್ರು ಕೇಳ್ಯಾರ, ನಾನು ಒಳ್ಳೆ ನಮ್ಮ ಅಧ್ಯಾತ್ಮ ಜೀವಿಗಳಿಗೆ ಒಂದು ಮಾತು ಕೇಳೋದದ.
ಕೇಳ್ರಲ್ಲ.
ನಮ್ಮದು ಯಾಕಂದ್ರೆ ನಿಮಗೂ ಗೊತ್ತದ, ನಮ್ಮ ಹೆಚ್ಚಾನ ಹೆಚ್ಚ ಅನುಭವದ ಮಾತಿರ್ತಾವ.
ಹೌದು.
ನಮ್ಮಲ್ಲಿ ಕಾದಂಬರಿ ಕತಿ ಇರಲ್ಲ.
ಇಲ್ಲ.
ಅದಕ್ಕಲ್ಲಿ ತುಕಾರಾಮ್ ಹೇಳ್ಯಾನಲ್ಲ, ನಾವು ಸಾಂಗುನ್ ಸಾಂಗುನ್ ಠಕ್ಲೋ ಜಗ ಪಾಟಿ ಮಾಗ್ ಲಾಗಲೋ ಅಂದ್ರೆ ಹೇಳಿ ಹೇಳಿ ಹಾದ್ರೆ ಎಷ್ಟೋ ಮಂದಿ ಖರೆ ಯಾರು ಒಬ್ರು ಸುಧಾರಿಸಲಿಲ್ಲ.
ಅಂದ್ರೆ ಏನ್ರಿ? ಸಾಕಾಯ್ತು ಕರೆ. ಹೌದು.
ಹಂಗ ನಮಗ ಏನಾಗ್ತದಂದ್ರೆ ನಾವ್ ಎರಡು ಮಾತು ಹೆಚ್ಚಿಗೆ ಹೇಳುವಂತ ನಮ್ಮ ಸ್ವಭಾವ ಅದ.
ಮಹಾರಾಜ್ರ, ಅವರಿಗೆ ಸಂಶಯ ಬಂದಿತ್ತು, ಅವರು ಪ್ರಶ್ನೆ ಕೇಳ್ಯಾರ, ಅದ್ರ ಉತ್ತರ ಹೇಳಿರಿ.
ಹೌದು.
ನಿಮಗೇನು ಸಂಶಯ ಬಂದದೇನು?
ಏನು ನಮಗೇನು ಸಂಶಯ ಇದೆ? ಎಲ್ಲ ಆಧ್ಯಾತ್ಮಿಕನೇ ಹಾಡ್ಯಾರ ಅವ್ರು, ಯಾವ ಸಂಶಯ?
ಏ ಎಲ್ಲ ಪೌರಾಣಿಕ ಹಾಡ್ಯಾರ, ಮತ್ತೆ ಸುಳ್ಳೆ ಸಂಶಯ ಯಾಕೆ ಬರ್ತದ?
ಸೋಮ ಅವ್ರು ಕೇಳ್ಯಾರ, ನನ್ನ ಕೇಳುವುದೈತಿ.
ಏನದ ಕೇಳ್ರಿಲ್ಲ.
ಬೀರು ದೇವರ
ಹೌದು.
ಸಣ್ಣವಿರ್ಲಕ್ಕಾಗಿ ಆರ್ಯಾಣದೊಳಗೆ ತೊಟ್ಟಿಲದೊಳಗೆ ಹಾಕಿದ್ರು.
ಹೌದು.
ಅಲ್ಲಿ ಬಂದು ಏಳು ಹೆಡಿ ನಾಗರ ಹಾವ ಅವನಿಗೆ ನೆಳ್ಳ ಮಾಡ್ತು ತೊಟ್ಟಿಲದಾಗ.
ಹೌದು.
ಯಾನು ನಾಗರ ಹಾವ
ಹೌದು ಹೌದು.
ಈ ನೆಳ್ಳ ಮಾಡ್ಯಾರ ಹಾವ. ಇದು ಅಲ್ಲದೆ ಅಕ್ಕ ನಾಗಮ್ಮ
ಹಾ ಹಾ.
ಯಾರಿಗೆ ಮಾಯಾವ್ಗ ಕರಿಲಕ್ಕ ಹೋದಳಗ ನಾಗನ ಗದ್ದಿಗೆ ಬೇಕಂತಂದ.
ಹೌದು.
ಹಠ ಮಾಡಿ ಕೂತ ಬೀರಣ್ಣ. ಅವಾಗ ಬಂದ ನಾಗರ ಹಾವ ಸುಳ್ಳಿ ಸುತ್ತಿ ಗದ್ದಿಗೆ ಆಗ್ಯದ.
ಹೌದು.
ಆ ಹಾವಿನ ಗದ್ದಿಗೆ ಮ್ಯಾಗ ಬೀರದೇವ್ರು ಕೂತಾವದ, ಕೂತು ಊಟ ಮಾಡ್ಯಾನ.
ಹೌದು.
ಇಲ್ಲಿ ಬಹಳ ನಿನಗ ಪ್ರಶ್ನೆ ಇಲ್ಲ. ಅಲ್ಲಿ ತೊಟ್ಟಿಲದೊಳಗೆ ನೆಲ್ಲ ಮಾಡ್ತು ಹಾವ.
ಹಾವ.
ಇಲ್ಲಿ ಮನಿ ಒಳಗೆ ಗದ್ದಿಗೆ ಮಾಡಿ ಅದರ ಮ್ಯಾಗ ಬೀರದೇವರಿಗೆ ಗದ್ದಿಗೆ ಮ್ಯಾಗ ಕುಂಡ್ರಸ್ಗೊತ್ತು ಹಾವ.
ಹೌದು.
ಹಿಂಗ ಹಾವ ಮಾಡ್ಯದಂದ್ರ ಆ ಹಾವಿಗೆ ಹಿಂದೆ ಯಾರ ಆಶೀರ್ವಾದ ಅದೋ ಏನ್ ಯಾರ ಅವನಿಗಿದು ಎಲ್ಲ ಹಿಂಗ ಮಾಡತ್ತೇಳಿ
ಆ ಹಾವು ಎಷ್ಟು ನಿಮಗ ಉಪಕಾರ ಮಾಡ್ಬೇಕಾದ್ರೆ ನೀವು ಹಿಂದ ಅಂತ ಉಪಕಾರ ಆ ಹಾವಿಗೆ ಏನ್ ಮಾಡಿರಿ?
ಅದಕ್ಕೆ ಅದಕ್ಕೆ ಯಾನು ಉಪಕಾರ ಮಾಡಿರಿ? ಇಟ್ಟೇ ನಮ್ಮ ಬಹಳ ಇಲ್ಲ ನಿನಗೆ ಉದ್ದ ಇರಂಗಿಲ್ಲ, ಇಷ್ಟೇ ಕಿರಿದಿರ್ತಾವ.
ಉದ್ದ ಇರಂಗಿಲ್ಲ ನಮ್ಮ. ಹೌದು. ಹೌದು.
ಅದಕ್ಕೆ ಇರ್ಲಿ. ಯಾವ ರೀತಿಯಿಂದ ಈ ಇರುವಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಇದು ಮನುಷ್ಯ ಜನ್ಮದ ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತದ.
ಅದ. ಹೌದು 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 ಹೌದು.
ಇದರ ಎದು ಒಂದು ಗುಡ್ಡದಟ್ಟ ಬಿದ್ದಾವ.
ಹಾಲೊಂದು ಪರ್ವತದಟ್ಟು ಸಮುದ್ರದಟ್ಟು ಕುಡ್ದದ.
ಹೆಂಗ ಬಿದ್ದದ ಅನ್ನೋದು ಹೇಳುದದ ಕೇಳಿ.
ಹೇಳ್ರಿ ಹೇಳ್ರಿ ಹೇಳ್ರಿ.